ಇದರ ಅಂಗವಾಗಿ ಈಗಾಗಲೇ ಹಿರಿಯೂರಿನಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆ. ಇವಾಗ ನಿನ್ನೆಯಿಂದ ನಾಳೆವರೆಗೂ ಒಂದು 3 ದಿನ ನಮ್ಮ ನಡೆ ಜಾಗೃತಿ ಕಡೆ ಅನ್ನುವ ಒಂದು ಕಾರ್ಯಕ್ರಮ ಇಲ್ಲಿ ಹೊಸದುರ್ಗನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಜನರಿಗೆ ಒಂದು ಅರಿವನ್ನು ಮೂಡಿಸುವುದು. ಇತ್ತೀಚೆಗೆ ಬೇರೆ ಬೇರೆ ಕ್ರೈಮ್ಸ್, ಸೈಬರ್ ಕ್ರೈಮ್ ಆಗಲಿ, ಟ್ರಾಫಿಕ್ ಸೇಫ್ಟಿ ಆಗಲಿ ಮತ್ತು ಮಹಿಳಾ ಮತ್ತು ಮಕ್ಕಳ ಸಂಬಂಧಪಟ್ಟಂತೆ ಪ್ರಕರಣಗಳಾಗಲಿ ಮತ್ತು NDPS ಮತ್ತು ಪ್ರಾಪರ್ಟಿ ಅಫೆನ್ಸಸ್, ಈ ಎಲ್ಲ ಪ್ರಕರಣಗಳಲ್ಲಿ ಯಾವ ರೀತಿ ಜನರು ಅರಿವಿನಿಂದ ಇದನ್ನು ಪ್ರಿವೆಂಟ್ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಇದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಇದರಲ್ಲಿ ನಾವು ಬೇಸಿಕಲಿ ಒಂದು ಎಕ್ಸಿಬಿಷನ್ ಟೈಪ್ ಮಾಡಿದ್ದೀವಿ. ಎಲ್ಲ ಜನರು ಬಂದು ಅಲ್ಲಿ ನೋಡ್ಬೋದು. ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ಥರದ ಕ್ರೈಮ್ಗಳಾಗ್ತಾಯಿದೆ, ಲಾ ಏನಿದೆ, ಯಾವ ಥರ ಪನಿಷ್ಮೆಂಟ್ಸ್ ಇದೆ, ಯಾವ ರೀತಿ ಇದರಿಂದ ಜಾಗರೂಕರಾಗಿರಬೇಕು ಮತ್ತು ಟ್ರಾಫಿಕ್ ಸೇಫ್ಟಿ, NDPS ಬಗ್ಗೆ, ಸೈಬರ್ ಕ್ರೈಮ್ ಬಗ್ಗೆ, ಮಹಿಳಾ ಮತ್ತು ಮಕ್ಕಳ ಪ್ರಕರಣಗಳು ಮತ್ತು ಆ್ಯಕ್ಟ್ಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಅಟ್ರಾಕ್ಷನ್ ಇರಬೇಕಂತ ಹೇಳಿ DR ಇಂದ ಒಂದು ಎಕ್ಸಿಬಿಷನ್ ಮಾಡಿದ್ವಿ. ಎಲ್ಲ ವೆಪನ್ಸ್ನ ಡಿಸ್ಪ್ಲೇ ಮಾಡಿದ್ವಿ, ಒಂದು ಯೂತ್ಗೆ ಒಂದು ಅಟ್ರಾಕ್ಷನ್ ಇರಬೇಕಂತ. ಸೊ ಇದರಲ್ಲಿ ಎಲ್ಲ Hosaudrga ಶ್ರೀರಾಮ್ಪುರ ಸ್ಟೇಷನ್ ವ್ಯಾಪ್ತಿಯ ಎಲ್ಲ ಜನರು ಕೂಡ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ಇದು ನಿಮಗೆ ತುಂಬ ಉಪಯುಕ್ತವಾಗುತ್ತೆ. ನಾನು I can say it for sure. ನೀವು ಬಂದು ಇಲ್ಲಿ ನೋಡಿದ್ರೆ ನಿಮಗೆ ತುಂಬ ಮಾಹಿತಿ ಸಿಗುತ್ತೆ and you will become more alert and more aware and you can prevent crime.
ಇದು Purposely ಈಗ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಡೀತಾ ಇದೆ ಅಂತ ಮಾಹಿತಿ ಇದೆಯಾ ಅಥವಾ
Thank you. ಇಲ್ಲ, ನಮ್ಮಲ್ಲೇ ನಾವು ಮಾಡ್ತಾ ಇದ್ವಿ. ಇದು Chitradurga ಪೊಲೀಸ್ ವತಿಯಿಂದ ಒಂದು ವಿನೂತನ ಕಾರ್ಯಕ್ರಮ ಅಂತ ಹೇಳ್ಬೋದು.
ಸಾರ್ವಜನಿಕರಿಗೆ ಏನು ಸಂದೇಶ?
ಸಾರ್ವಜನಿಕರೇ, ಅದೇ ಹೇಳ್ತಾ ಇದ್ದೀನಿ, ನೀವು ಜಾಗರೂಕರಾಗಿದ್ದರೆ ತುಂಬ ಕ್ರೈಮ್ ನಾವು ಪ್ರಿವೆಂಟ್ ಮಾಡ್ಬೋದು. ನಾವು ಪ್ರತಿದಿನ ಕ್ರೈಮ್ ನೋಡ್ತಾ ಇರ್ತೀವಿ, ಆವಾಗ ನಮಗೆ ಅನಿಸುತ್ತೆ this is easily avoidable ಅಂತ. ಒಂದು ಟ್ರಾಫಿಕ್ ಆಕ್ಸಿಡೆಂಟ್ ನೋಡಿದ್ರೆ ಒಂದು ತುಂಬ ಓವರ್ ಸ್ಪೀಡಾಗಿ ಹೋಗ್ತಾ ಇರ್ತಾರೆ, ಹೆಲ್ಮೆಟ್ ಹಾಕಲ್ಲ, ಸೀಟ್ ಬೆಲ್ಟ್ ಹಾಕಲ್ಲ. ನಮಗೆ ಅನಿಸುತ್ತೆ ಇವರು ಕೆಲವೊಂದು ಸಿಂಪಲ್ ಪ್ರಿನ್ಸಿಪಲ್ಸ್ ಫಾಲೋ ಮಾಡಿದ್ರೆ ಇವ್ರ ಲೈಫು ಉಳ್ತಾ ಇತ್ತು ಅಂತ ಅನಿಸುತ್ತೆ. ಅದೇ ಒಂದು ಪ್ರಾಪರ್ಟಿ ಕ್ರೈಮ್ ನೋಡಿದರೆ ಇವ್ರಿಗೆ ಇಷ್ಟೆಲ್ಲ ದುಡ್ಡಿದೆ, ಇಷ್ಟೆಲ್ಲ ಬಂಗಾರ ಇದೆ ಮನೆಯಲ್ಲಿ, ಒಂದು ಸಣ್ಣ CC camera ಹಾಕ್ಕೊಂಡಿದ್ರೆ ನಮಗೆ ಉಪಯುಕ್ತವಾಗ್ತಾ ಇತ್ತು ಅಂತ ಅನಿಸುತ್ತೆ. ಮತ್ತು NDPS ಬಗ್ಗೆ ಕೂಡ ನಾವು ಒಂದು ಆ್ಯಪ್ ಬಗ್ಗೆ ಹೇಳಿದ್ವಿ, ಡ್ರಗ್ ಫ್ರೀ ಕರ್ನಾಟಕ ಅಂತ. ಇದನ್ನು ಅಳವಡಿಸ್ಕೊಂಡು ನಮಗೆ ಮಾಹಿತಿ ಕೊಡ್ಬೋದು ಮತ್ತು ನಿಮ್ಮ ಐಡೆಂಟಿಟಿ ಏನಿದೆ ಅದು ಗೋಪ್ಯವಾಗಿರುತ್ತೆ. ಮತ್ತು ಮಹಿಳಾ ಮತ್ತು ಮಕ್ಕಳ ವಿಚಾರದಲ್ಲಿ ತುಂಬ ಸ್ಟ್ರಿಂಜೆಂಟ್ ಆ್ಯಕ್ಟ್ಸ್ ಇದೆ. ಯುವಕರು ಕೆಲವರು ಗೊತ್ತಿಲ್ಲದೆ, ಪೋಕ್ಸೋ ಆ್ಯಕ್ಟ್ ಬಗ್ಗೆ ಗೊತ್ತಿಲ್ಲದೆ ಇದರಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಇದೆಲ್ಲ ಅರಿವು ಇಂಪಾರ್ಟೆಂಟ್. ಅರಿವಿಂದ ನನ್ನ ಅನಿಸಿಕೆ ಏನಂದರೆ, ಜನರಿಗೆ ಒಳ್ಳೆ ಅರಿವಿದ್ದರೆ ನಮ್ಮ Chitradurga ನಲ್ಲಿ ಏನು 5,000 6,000 ಕ್ರೈಮ್ಗಳಾಗ್ತಾಯಿದೆ, ಒಂದು 2-3 ಸಾವಿರಗೆ ಕಡಿಮೆ ಮಾಡ್ಬೋದು.
ಸರ್, 2 ವರ್ಷದ ಹಿಂದೆ ನಡೆದಂಥ ಈ ಜೋಡಿ ಕೊಲೆ ಜನರನ್ನು ಬಹಳ ಬೆಚ್ಚಿ ಬೀಳಿಸಿತ್ತು. ಅದ್ರ ಬಗ್ಗೆ ಏನು ಆಕ್ಷನ್ ಆಗಿಲ್ಲ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ.
ಹೌದು, ಅದರಲ್ಲಿ ಇನ್ನೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ಸಮಯ ಕಲಿತಾ ಇರುವಾಗ ನಮಗೆ ಪಾಸಿಬಿಲಿಟೀಸ್ ಕೂಡ ಕಡಿಮೆ ಆಗುತ್ತೆ. ಬಟ್ ಆ ಸಮಯದಲ್ಲೇ ಒಬ್ಬ ಸಸ್ಪೆಕ್ಟ್ ಇದ್ದರು, ಅವರು ಕೂಡ ತೀರಿ ಹೋದರು. ಅದಾದ ನಂತರ ನಮಗೆ ಒಂದು ರೋಡ್ ಬ್ಲಾಕ್ ಆಗಿದೆ ಅದು. ಬಟ್ ಇನ್ನೂ ನಾವು ಎಸ್ಟಾಬ್ಲಿಷ್ ಮಾಡ್ತೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಪ್ರಗತಿಯಲ್ಲಿದೆಯಾ ಸರ್?
ಇನ್ನು ಜೋಡಿ ಕೊಲೆ, ಈ ಕೊಲೆ ಅನ್ನುವಂಥ ಪ್ರಕರಣಗಳು ನಾವು ಯಾವತ್ತೂ ಕೂಡ ಬಿಡಲ್ಲ, ಅದಕ್ಕೆ ಕಂಟಿನ್ಯೂಸ್ ಫಾಲೋಅಪ್ ಇರುತ್ತೆ.
ಓಕೆ ಸರ್, ಈಗ ನಮಗೆ ಹೆಚ್ಚಿನದಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನಮ್ಮ Hosaudrga ಭಾಗದಲ್ಲಿ ತುಂಬ ಮಾದಕ ವಸ್ತುಗಳ ಬಗ್ಗೆ ತುಂಬಾ ಜನರಿಗೂ ಕೂಡ ಅಲರ್ಟ್ ಇದೆ. ಬಟ್ ತುಂಬ ಚಿಕ್ಕ ಚಿಕ್ಕ ವಯಸ್ಸು ಮಕ್ಕಳೆಲ್ಲ ಕಾಲೇಜ್ ಸುತ್ತಮುತ್ತ ಇರ್ತಕ್ಕಂಥ ಬೀಡಾ ಸ್ಟಾಲ್ಗಳಲ್ಲಿ ದೊರೀತದೆ ಅನ್ನೋದು ಒಂದು ಭಾವನೆ. ಅದಕ್ಕೆ ಸ್ಪೆಷಲ್ ಆಗಿ ಏನು ಆ್ಯಕ್ಷನ್ ತಗೋಬೇಕು ಅಂತ?
ಸೊ ಅದೇ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಇದೆಲ್ಲ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಯಾವುದು ಮಾಹಿತಿ ಬಂದಾಗ ರೇಟ್ಸ್ ಕೂಡ ಮಾಡ್ತಾ ಇದ್ದೀವಿ. Chitradurga ನಲ್ಲಿ ಒಂದು ಟಾನಿಕ್ದು ಒಂದು ದೊಡ್ಡ ಏನೋ ಒಂದು ಗ್ಯಾಂಗ್ ಇತ್ತು, ಅದನ್ನು ನಾವು ಭೇದಿಸಿದ್ವಿ. ಒಂದು ಬಳ್ಳಾರಿಯಿಂದ ಕೂಡ ಜನರನ್ನು ಅರೆಸ್ಟ್ ಮಾಡಿದ್ವಿ. ಒಬ್ಬ ಹೋಲ್ಸೇಲ್ ಮೆಡಿಕಲ್ ಸಪ್ಲೈಯನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ಇದು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಬಟ್ ಈ ಥರ ಮಾಹಿತಿ ಇದ್ದರೆ ನಾನು ಜನರಲ್ಲಿ ವಿನಂತಿ ಮಾಡೋದೇನೆಂದರೆ, ಎಲ್ಲ ಮಾಹಿತಿ ನಮಗೆ ಸಿಗಲ್ಲ. ಒಂದು ಆ್ಯಪ್ ಮಾಡಿಕೊಂಡು, ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನಮಗೆ ವಿತೌಟ್ your identity ನಮಗೆ ತಲುಪಿಸಬಹುದು ಮಾಹಿತಿ. ದಯವಿಟ್ಟು ಆ್ಯಪನ್ನು ಯೂಸ್ ಮಾಡಿ. ಮತ್ತು ಸಾರ್ವಜನಿಕರು ಕೂಡ ಇದರಲ್ಲಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ಯಾರೇ ಇರಲಿ, ಟೀಚರ್ಸ್ ಇರಲಿ, ಲೋಕಲ್ ಲೀಡರ್ಸ್ ಇರಲಿ, ಪೇರೆಂಟ್ಸ್ ಇರಲಿ, ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದೊಂದು ದೊಡ್ಡ ಏನು danger to the society. So ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು.
ಓಕೆ ಸರ್, ಇದು ಔಟ್ ಆಫ್
Gvtv, ಇದು ನಿಮ್ಮ ಧ್ವನಿ.